Hello friends, welcome to Luvis channel. ಹೊಸಬರು ನೋಡ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಾ ಬಿಸಿ ಬಿಸಿ ರಾಗಿ ಮುದ್ದೆ, ಹುರುಳಿಕಾಳು ಬಸ್ಸಾರು, ಅಂದರೆ ಉಪ್ಸಾರು ಅಂತಾರೆ ಹಳ್ಳಿಗಳ ಕಡೆ. ಅಂದರೆ ಖಾರನ ಸಪ್ರೇಟಾಗಿಟ್ಟು ನೀರು ಹಾಕಿ ಕಲಸೋದು ಉಪ್ಸಾರು. ಸೊ ಇದನ್ನು ನಾವು ನೀರು ಹಾಕಿ ಕಲಸಿದ್ರೆ ಬಸ್ಸಾರು. ಈ ಬಿಸಿಲು ಕಾಲಕ್ಕೆ ದೇಹಕ್ಕೆ ತಂಪು ಕೊಡೋ ಮತ್ತು ವಿಟಮಿನ್ಸ್ ಕೊಡೋ ಹುರುಳಿಕಾಳು ಬಸ್ಸಾರು. ಹುರುಳಿಕಾಳು ನೆನೆಹಾಕಿ ಮಾಡೋದು. ನಾನಿಲ್ಲಿ ನೈಟು ನೆನೆ ಹಾಕಿ ಇಟ್ಟಿದ್ದೀನಿ. ಇದನ್ನು ಒಂದೆರಡು ಸಾರಿ ಕ್ಲೀನಾಗಿ ಚೆನ್ನಾಗಿ ತೊಳಿಬೇಕು. ಅದಕ್ಕೆ ಸ್ವಲ್ಪ ಮೇಲೆ ಕಲರು ಮಣ್ಣು ಎಲ್ಲ ಇರುತ್ತಲ್ಲ, ಸೊ ಮಣ್ಣೆಲ್ಲ ಹೋಗೋದು ಕ್ಲೀನಾಗಿ ತೊಳೆದು ಕುಕ್ಕರ್ಗೆ ಹಾಕಿ, ಕುಕ್ಕರ್ಗೆ ಅದು ಬೇಯಕ್ಕೆ ಎಷ್ಟು ಬೇಕೋ ಸ್ವಲ್ಪ ಜಾಸ್ತಿನೇ ನೀರಿಕ್ಕಿ, ಏಕೆಂದರೆ ಅದು ಚೆನ್ನಾಗಿ ಬೇಯಬೇಕು. ನೈಟ್ ನೆನೆಹಾಕಿರೋದು ಮೊಳಕೆ ಬರೆಸಿ ಕೂಡ ಮಾಡ್ಬೋದು. ನಿಮ್ಮನೆ ನಿಮ್ಮಲ್ಲಿ ಮೊಳಕೆ ಬಂದಿದ್ದರು ಮಾಡಿ, ಹಾಗೆ ನೆನೆ ಹಾಕಿ ಮಾಡ್ತೀನಿ ಅಂದ್ರೂ ಅದು ಕೂಡ ಮಾಡ್ಬೋದು. ಈ ಕುಕ್ಕರ್ಗೆ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು ನಾಲ್ಕೈದು ವಿಸಿಲ್ ಬೇಯಿಸಿ, ಕುಕ್ಕರ್ಗೆ ನಾಲ್ಕೈದು ವಿಸಿಲು ಚೆನ್ನಾಗಿ ಬರಲಿ ಫ್ರೆಂಡ್ಸ್, ಯಾಕಂದರೆ ಚೆನ್ನಾಗಿ ಮೆತ್ತಗಾಗುತ್ತೆ. ಅಷ್ಟೊಂದು ಮೆತ್ತಗೆ ಬೇಡ ಅನ್ನೋರು ಒಂದು ಮೂರು ವಿಸಿಲ್ ಬೇಯಿಸಿ ನಾವು ಆರಾಮಾಗಿ ಮಾಡ್ಕೊಬೋದು. ಸೊ ಈಗ ಅದು ಬೆಂದಿದೆ. ಮೂರು ವಿಸಿಲಾಗಿ ಬೆಂದಿರೋದನ್ನು ಈ ಥರ ಸೊಪ್ಪು ಸೋಸೋದು ಜಾಲರ ಇರುತ್ತಲ್ಲ, ಅದರಲ್ಲಿ ಹಾಕಿ ಸೋಸಿ ಬಸ್ದಿಡಬೇಕು. ನೀರು ಯಾವ ಕಾರಣಕ್ಕೂ ಚೆಲ್ಲಬಾರ್ದು. ಈಗ ಅದಕ್ಕೆ ಒಗ್ಗರಣೆಗೆ ಇಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ಮೇಲೆ ನಾವು ಕಟ್ ಮಾಡಿಟ್ಟಿರೋ ಮತ್ತು ಜಜ್ಜಿಟ್ಟಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕಿ, ಮೂರು ಒಣಗಿದ ಮೆಣಸಿನ್ಕಾಯಿ ಇವಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಜಾಸ್ತಿ ಬಣ್ಣ ಬರೋಷ್ಟು ಬೇಡ, ಲೈಟ್ ಬಣ್ಣ ಈರುಳ್ಳಿ ಲೈಟ್ ಬಣ್ಣ ತಿರ್ಗೋವರೆಗೂ ಹುರಿದ್ರೆ ಸಾಕಾಗತ್ತೆ ಫ್ರೆಂಡ್ಸ್. ಯಾಕಂದರೆ ಅದು ಹುರಿದ್ರೇ ಅದು ಟೇಸ್ಟು. ತುಂಬ ಬ್ರೌನ್ ಕಲರ್ ತೀರಿಸ್ಬಿಟ್ರೆ ಅದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಇಷ್ಟಾದಮೇಲೆ ನಾವು ಬಸ್ದಿಟ್ಟಿರ್ತೀವಲ್ಲ ಹುರುಳಿಕಾಳು, ಅದನ್ನು ಹಾಕಿ ಎಣ್ಣೆ ಈರುಳ್ಳಿ ಚೆನ್ನಾಗೆಲ್ಲ ಕಲಸಬೇಕು. ಕಲಸಾದ್ಮೇಲೆ ಕೊನೆಯದಾಗಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಕೈ ಆಡಿಸಿ ಒಂದು ಸತಿ ಫುಲ್ಲು ಕ್ಲೀನಾಗಿ ಮೇಲೆ ಕೆಳಗೆ ಮಾಡಿ ತಿರುಗಿಸಿದ್ರೆ ಬ ಹುರುಳಿಕಾಳು ಪಲ್ಯ ರೆಡಿ ಆಗುತ್ತೆ. ಈಗ ಇದನ್ನು ಒಂದು ಸೈಡ್ಗಿಟ್ಟು ಆ ನೀರಿಗೆ ನಾವು ಖಾರ ಅರಿಬೇಕಲ್ಲ, ಸೊ ಅದಕ್ಕೆ ಏನೇನೆಂದರೆ ಬೆಳ್ಳುಳ್ಳಿ, ನಾನಿಲ್ಲಿ ಮೂರು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಎಲೆ ಕರಿಬೇವಿನ ಸೊಪ್ಪು, ಎರಡು ಸ್ಪೂನ್ ಮೆಣಸು, ಒಂದು ಹತ್ತು ಕಾಳು ಮೆಂತ್ಯ, ಎರಡು ಸ್ಪೂನ್ ಜೀರಿಗೆ, ಖಾರ ಖಾರ ಹಸಿಮೆಣ್ಸಿನ್ ಒಣಗಿದ ಮೆಣಸಿನ್ಕಾಯಿ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ಬಟ್ ಇಲ್ಲಿ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಂತ್ಯ ಸ್ವಲ್ಪ ಕಮ್ಮಿ ಹಾಕಬೇಕು, ಏಕೆಂದರೆ ಕಸರೆ ಹೊಡಿತೆ ಫ್ರೆಂಡ್ಸ್. ಈಗ ಇದಿಷ್ಟನ್ನು ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ನಾವೇನು ತಗೊಂಡಿರ್ತೀವಲ್ಲ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇವಿಷ್ಟನ್ನು ಹಾಕಿ ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೋಬೇಕು. ಲೈಟಾಗಿ ಲೈಟ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿನ ತೀಸ್ಬಾರ್ದು, ತೀಸಿದ್ರೆ ಸಾರು ಟೇಸ್ಟ್ ಹೋಗ್ಬಿಡುತ್ತೆ. ಇದು ಒಂದೊಂದು ಹುರಿಯೋವಾಗೂ ನಾವು ನಿಧಾನ ಉರಿನಲ್ಲಿ ನೋಡಿಕೊಂಡು ಕ್ಲೀನಾಗಿ ಹುರಿಬೇಕು ಫ್ರೆಂಡ್ಸ್. ಒಂದು ಸೀತು ಅಂದ್ರೂ ಕರ್ರಗಾಯ್ತು ಅಂದ್ರೂ ಸಾರು ಟೇಸ್ಟು ಹೋಗ್ಬಿಡತ್ತೆ, ಸಾರು ಟೇಸ್ಟ್ ಬರೋಲ್ಲ. ಹಳ್ಳಿಗಳ ಕಡೆ ಇದೇ ಥರ ಮಾಡ್ತಾರೆ. ಇವಾಗೂ ಕೂಡ ನೀವು ಹಳ್ಳಿಗಳಲ್ಲಿ ಹೋದರೆ ಹುರುಳಿಕಾಳು ಬಸ್ಸಾರು ಎಲ್ಲ ಹಳ್ಳಿಗಳ ಕಡೆ ಹುರುಳಿಕಾಳು ಬೆಳೀತಾರಲ್ಲ, ಸೊ ಇದೇ ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ. ಈಗ ನಾವು ಬಸ್ತಿಟ್ಟಿರೋ ನೀರಿಗೆ ಅರ್ಧ ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣ ನೆನೆಯಕ್ಕಿಡೋಣ. ಇದ್ರಲ್ಲಿ ಹಾಕಿ ರುಬ್ಬಕ್ಕೆ ಬೇಕಾಗುತ್ತೆ. ಈಗ ರುಬ್ಬಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ನಾವೇನು ಫ್ರೈ ಮಾಡಿಟ್ಟಿರ್ತೀವಲ್ಲ ಕಾಳು, ಅದು ಹಾಕಬೇಕಾಗತ್ತೆ. ಈಗ ನೆನೆಸಿಟ್ಟಿರೋ ಹುಣ್ಸೆಹಣ್ಣು ಇವೆಲ್ಲನೂ ಹಾಕಿ ಮಿಕ್ಸಿನಲ್ಲಿ ರುಬ್ಬನ, ಕಲ್ಲಿದ್ದರೆ ಕಲ್ಲಲ್ಲಿ ರುಬ್ಬಿ. ಇವಾಗ ನೋಡಿ ಅದು ರುಬ್ಬಾದ್ಮೇಲೆ, ಖಾರ ರುಬ್ಬಾದ್ಮೇಲೆ ನಾನು ತೆಗ್ದಿಟ್ಟಿರೋ ಹುರುಳಿಕಾಳನ್ನ ಹಾಕಿ ಸ್ವಲ್ಪ ರುಬ್ಬಿ, ನಾವು ತಗೊಂಡಿರ್ತೀವಲ್ಲ ಬಸ್ತಿರ್ತೀವಲ್ಲ ನೀರು, ಆ ನೀರಿಗೆ ಹಾಕಿ ಚೆನ್ನಾಗಿ ಕಲಸಬೇಕು. ಕಲಸಾದ್ಮೇಲೆ ಇದಕ್ಕೊಂದು ಸಿಂಪಲಾಗಿ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಇವಿಷ್ಟು ಹಾಕಿ ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಸಾರಿಗೆ ಒಗ್ಗರಣೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ ಮಾಡ್ಕೋಬೋದು. ಇವಿಷ್ಟು ಮಾಡಾದಮೇಲೆ ಬಿಸಿ ಬಿಸಿ ಮುದ್ದೆ ಜೊತೆ ಬ್ಯಾಟಿಂಗ್ ಹೊಡಿತಾ ಇದ್ದರೆ ಮುದ್ದೆ ಹೋಗೋದು ಒಳಗಡೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವೊಂದು ಸತಿ ಬೇಕಂದರೆ ಟ್ರೈ ಮಾಡಿ ನೋಡಿ, ತುಂಬಾ ಸೂಪರಾಗಿರುತ್ತೆ ಹುರುಳಿಕಾಳು. ಏಕೆಂದರೆ ಮೂಳೆಗಳೆಲ್ಲ ಗಟ್ಟಿ ಆಗುತ್ತೆ, ಒಳ್ಳೆ ವಿಟಮಿನ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈಗ ಅವರೆಕಾಯಿ ಸೀಸನ್ ಹೋಯ್ತು, ಅಲಸಂದೆಕಾಯಿ ಸೀಸನ್ ಹೋಯ್ತು, ಏನೋ ತೋಟದಲ್ಲಿ ಬೆಳ್ಕೊಂಡಿರೋರು ಸ್ವಲ್ಪ ಸ್ವಲ್ಪ ತೋಟದ ಕಾಯಿ ತಗೊಂಬಂದು ಕೊಡ್ತಾರೆ. ನೋಡಿದ್ರಲ್ಲ ಮುದ್ದೆ ಹುರುಳಿಕಾಳು ಬಸ್ಸಾರು ಹೇಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.